Hello friends, welcome back to my channel JVSC vlogs. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನಮ್ಮ ರಾಣೆಬೆನ್ನೂರಿನಲ್ಲಿ ಅಶೋಕ್ ಸರ್ಕಲಲ್ಲಿ ಇಟ್ಟಿರುವಂಥ 12 ಜ್ಯೋತಿರ್ಲಿಂಗ ಗಣೇಶನನ್ನು ಇವತ್ತು ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ಭಾಳ ಚೆನ್ನಾಗಿ ಮಾಡಿದರು. ನಾವು ಕೂಡ ಸ್ವಲ್ಪ ಲೇಟಾಗಿಯೇ ಹೋದ್ವಿ, ಯಾಕಂದ್ರೆ ರಶ್ ಭಾಳ ಇತ್ತು. ಹಾಗಾಗಿ ಆ ರಶ್ನಾಗ ಗಲಾಟೆ ಹೋಗೋದು ಬೇಡ ಅಂತ ಹೇಳಿ ಸ್ವಲ್ಪ ರಶ್ ಕಡಿಮೆ ಆದಮೇಲೆ ಹೋಗೇವಿ. ನೀವು ಇಲ್ಲಿ ನೋಡ್ಬೋದು, ಇದು ಮೊದಲನೆಯ ಜ್ಯೋತಿರ್ಲಿಂಗ ಸೋಮನಾಥ ಟೆಂಪಲ್. ಅಲ್ಲಿ ಈ 12 ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲದಾವೋ ಅಲ್ಲೆಲ್ಲೆಲ್ಲ ದೇವಸ್ಥಾನ ಯಾವ ರೀತಿ ಆಯಿತೋ ಅದೇ ಥರ ಮಾಡಿದ್ದಾರೆ ನೋಡ್ರಿ. ಅದು ಸೋಮನಾಥ. ಹಾಗೆ ಇದು ಮಲ್ಲಿಕಾರ್ಜುನ ನೋಡ್ರಿ. ಈ ದೇವಸ್ಥಾನ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಇದು ನೋಡ್ರಿ. ಜ್ಯೋತಿರ್ಲಿಂಗ ಹತ್ತಿರದಿಂದ ಲಿಂಗು ತೋರಿಸ್ತೀವಿ ನೋಡ್ರಿ, ಎಷ್ಟು ನೋಡ್ರಿ, ಹೌದಾ? ನಮಗಂತೂ ಅಲ್ಲಿ ಹೋಗಿ ನೋಡೋ ಪುಣ್ಯ ಭಾಗ್ಯ ಐತೆ ಇಲ್ಲೋ ಗೊತ್ತಿಲ್ಲ. ಮಹಾಕಾಳೇಶ್ವರ ಇದು, ಮಲ್ಲಿಕಾರ್ಜುನ ಅಲ್ಲ, ಮಹಾಕಾಳೇಶ್ವರ ದೇವಸ್ಥಾನ. ಹೌದು, ಅಲ್ಲಿ ದೇವಸ್ಥಾನ ಯಾವ ರೀತಿ ಇದೆಯೋ ಅದೇ ಥರ ಇಲ್ಲಿ ಅದೇ ಥರ ದೇವಸ್ಥಾನ ಕೂಡ ಇಲ್ಲಿ ರೆಡಿ ಮಾಡಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಇದು ಕೂಡ ಒಂದು ಜ್ಯೋತಿರ್ಲಿಂಗ, ಮಹಾ ಮಲ್ಲಿಕಾರ್ಜುನ ಇರಬೇಕದು. ಆಮೇಲೆ ಇದು ಓಂಕಾರೇಶ್ವರ ಜ್ಯೋತಿರ್ಲಿಂಗ ನೋಡ್ರಿ. ಇದು ದೇವಸ್ಥಾನ ಹೇಗೈತಿ ಅಂದರೆ ಹಿಂದೆ ಮುಂದೆ ಎದ್ರ ಬದ್ರ ಇರುವಂಥ ಒಂದು ದೇವಸ್ಥಾನ ಇದು ನೋಡ್ರಿ. ಇಲ್ಲಿ ಒಂದು ಚಿಕ್ಕ ಜ್ಯೋತಿರ್ಲಿಂಗ ಕಾಣಿಸ್ತಾ ಐತಿ ನೋಡ್ರಿ. ಬಹುಶಃ ಇದು ಓಂಕಾರೇಶ್ವರ ಇರಬೇಕು. ಆಮೇಲೆ ಇದು ಕೇದಾರನಾಥ ಅನ್ನಿಸ್ತೈತಿ, ಇಲ್ಲ ಭೀಮಾಶಂಕರ ಇರಬೇಕು ಇದು. ಓಕೆ, ನಾನು ಕೆಳಗಡೆ ಅಷ್ಟು ಲಕ್ಷ್ಯ ಕೊಟ್ಟು ನೋಡಲಿಲ್ಲ. ಈ 12 ಲಿಂಗಗಳಲ್ಲಿ ನಾನು ಹೆಸರು ಹೇಳೋದಿಲ್ಲ. ಇದು ಕೇದಾರನಾಥ. ಓಕೆ, ಭೀಮಾಶಂಕರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಹಾಗೆ ಗ್ರೀಷ್ಮೇಶ್ವರ, ಇಷ್ಟು ಜ್ಯೋತಿರ್ಲಿಂಗ, 12 ಜ್ಯೋತಿರ್ಲಿಂಗ ನೋಡಿದ್ವಿ.
ಎಲ್ಲ ಭಕ್ತಾದಿಗಳಿಗೆ ವಿರಾಟ್ ಹಿಂದೂ ಮಹಾಸಭಾ ಸಮಿತಿ ಗಣೇಶನ ನಮಸ್ಕಾರಗಳು. ನಾನು ಶಿವನ ಮಗ ಗಣೇಶ. ನಮ್ಮ ಸನಾತನ ಧರ್ಮವು ಶಾಶ್ವತವಾದ ಧರ್ಮ, ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸುತ್ತದೆ. ಇದರ ಕೇಂದ್ರ ಬಿಂದು ದೈವ, ಧರ್ಮ, ಕರ್ಮ ಮತ್ತು ಮೋಕ್ಷ. ಅದರಲ್ಲಿಯೇ ವಿಶೇಷವಾದವು 12 ಜ್ಯೋತಿರ್ಲಿಂಗಗಳು, ಶಿವನ ಶಕ್ತಿಯ ಬೆಳಕಿನ ಸ್ವರೂಪ. ಅವು ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಮತ್ತು ಗ್ರೀಷ್ಮೇಶ್ವರ. ಈ 12 ಜ್ಯೋತಿರ್ಲಿಂಗಗಳು ಭಾರತ ಭೂಮಿಯ ದೈವಿ ಚೈತನ್ಯವನ್ನು ಹರಡುತ್ತವೆ. ಅದನ್ನು ಧ್ಯಾನಿಸುವುದರಿಂದ ಭಕ್ತಿ, ಶಾಂತಿ ಮತ್ತು ಮೋಕ್ಷ ದೊರೆಯುತ್ತದೆ. ಭಕ್ತಾದಿಗಳೇ, ಇದೊಂದು ಸುದೈವ. ಭಾರತವನ್ನು ಸುತ್ತುವ ಪರಿಯಲ್ಲಿ ನಿಮ್ಮ ರಾಣೆಬೆನ್ನೂರಿನಲ್ಲಿ ದರ್ಶನ ದೊರೆತಿದೆ. ನನ್ನ ಚತುರ್ಥಿಯ ಶುಭಾಶಯಗಳು. ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯವರಿಗೆ ನಿಮ್ಮ ಪ್ರೀತಿಯ ಗಣೇಶನ ಆಶೀರ್ವಾದಗಳು.
ಓಕೆ, ನೋಡಿದ್ರಲ್ಲ ನಮ್ಮ ರಾಣೆಬೆನ್ನೂರಿನ ಅಶೋಕ್ ಸರ್ಕಲಲ್ಲಿ ಇರುವಂತಹ ಹಿಂದೂ ಮಹಾಗಣಪತಿ 12 ಜ್ಯೋತಿರ್ಲಿಂಗ ದರ್ಶನ ನೀವು ಕೂಡ ಮಾಡ್ಕೊಂಬಂದ್ರಿ. ಹಾಗೆಯೇ ಗಣೇಶನ ದರ್ಶನ ಕೂಡ ನೀವು ಮಾಡ್ಕೊಳ್ರಿ. ನಿಮಗೆಲ್ಲರಿಗೂ ಈ ಒಂದು ಗಣೇಶೋತ್ಸವದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you. ನಾನು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ.